ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇಂದು Chevrolet Tavera ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ?
ಸರ್, ಎರಡು ಸಾವಿರದ ಹತ್ತು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸರ್, ನಾಲ್ಕು ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಅದು ಒಂದು ಮೂವತ್ತೈದು ಸರ್.
ಒಂದು ಮೂವತ್ತೆರಡು ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರು ಮುಂದೆ ನೈಂಟಿ ಪರ್ಸೆಂಟ್ ಐತಿ, ಹಿಂದೆ ಒಂದು ಫಿಫ್ಟಿ ಪರ್ಸೆಂಟ್ ಐತಿ.
ಹಾಂ, ಇದು ಗಾಡಿದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಇಂಟೀರಿಯರ್ ಏನು ಸರ್, ಪವರ್ ಸ್ಟೇರಿಂಗು,
ಹಾಂ.
ಒಂದು ಪವರ್ ವಿಂಡೋ ಇಲ್ಲ.
ಹಾಂ.
ಸೆಂಟ್ರಲ್ ಲಾಕು.
ಹ್ಞೂ.
ಮುಂದೆ ಒಳಗೆ ಮ್ಯೂಸಿಕ್ ಸಿಸ್ಟಮು.
ಹಾಂ ಹಾಂ.
A C.
A C portion power system ಎಲ್ಲ ಬರ್ತದಾ?
ಹ್ಞೂ.
ಸೆವೆನ್ ಸೀಟ್ರಾ, ಟೆನ್ ಸೀಟ್ರ್ ಇದು?
ಇದು nine plus one sir.
Ten seater.
ಹ್ಞೂ.
ಎಲ್ಲೋ ಬೋರ್ಡ್, ವೈಟ್ ಬೋರ್ಡ್ ಇದು?
ಎಲ್ಲೋ ಬೋರ್ಡ್ ಸರ್.
ಎಲ್ಲೋ ಬೋರ್ಡ್. ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ರನ್ನಿಂಗ್ ಸರ್.
ಹ್ಞೂ, ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ತಾನೆ?
ಆಕ್ಸಿಡೆಂಟ್ ಏನಿಲ್ಲ ಸರ್, ರೀಪೇಂಟ್ ಆಗಿದೆ.
ರೀಪೇಂಟ್ ಆಗಿದೆ. ಡೆಂಟು ಕ್ರಾಚಸ್ ಏನಾದ್ರು ಇದೆಯಾ?
ಏನಿಲ್ಲ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ?
ಏನಿಲ್ಲ.
ಎಷ್ಟು ಕೊಡ್ತಿದೆ ಮೈಲೇಜ್ ಇದು?
ಮೈಲೇಜ್ ಸರ್, ನಮ್ಮ ಕಡೆ ಒಂದು ನಾವು ಹೊಡೆದ್ರೆ ಒಂದು ಹದಿನೇಳು ಮಟ್ಟ ಬರುತ್ತೆ ಸರ್.
ಹೌದಾ?
ಹ್ಞೂ, ಅದೇ ಡ್ರೈವರ್ ಹಂಗೆ ಹಿಂಗೆ ಹೊಡೆದ್ರೆ ಒಂದು ಹದಿನಾಲ್ಕು ಹದಿನೈದು.
ಹಾಂ ಹಾಂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಇದು ಬೆಳಗಾವಿ ಜಿಲ್ಲೆ, ರಾಯಬಾಗ ತಾಲೂಕು, ಬೂದಿಹಾಳ್.
ಹ್ಮ್. ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಎರಡು ಅರವತ್ತು ಹೇಳ್ತಾ ಇದ್ದೀನಿ ಸರ್.
ಎರಡು ಅರವತ್ತು ಹೇಳ್ತೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಒಂದು ಎರಡು ಐವತ್ತರ ಮಟ್ಟ ಬರ್ತದೆ, ಕೊಡ್ತೀನಿ ಸರ್.
ಒಂದು ಎರಡು ಐವತ್ತು ಕೊಡ್ತೀರಾ ಫೈನಲು?
ಹ್ಞೂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್, ನಿಮ್ಮ ಕಡೆ ಯಾವ ಆಯ್ತು.